ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ ಜ್ಞಾನ ಬೆಳಕು ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಇರುವೆಗಳ ಜೀವನ ಚಕ್ರದ ಬಗ್ಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಗಂಡು ಇರುವೆಗಳು ಹೆಣ್ಣು ಇರುವೆಗಳನ್ನು ಅವುಗಳ ದೇಹದಿಂದ ಬಿಡುಗಡೆಯಾಗುವ ಫೆರಮೋನ್ಗಳೆಂಬ ರಾಸಾಯನಿಕಗಳ ಮೂಲಕ ಗುರುತಿಸುತ್ತವೆ. ಈ ಫೆರಮೋನ್ಗಳು ವಾಸನೆಯಂತೆ ಕೆಲಸ ಮಾಡುತ್ತವೆ ಮತ್ತು ಗಂಡು ಇರುವೆಗಳಿಗೆ ಹೆಣ್ಣು ಇರುವೆಗಳು ಎಲ್ಲಿವೆ ಎಂದು ತಿಳಿಸುತ್ತವೆ. ಗಂಡು ಇರುವೆಗಳು ತಮ್ಮ ಆಂಟೆನಾಗಳನ್ನು ಬಳಸಿ ಈ ವಾಸನೆಯನ್ನು ಪತ್ತೆ ಹಚ್ಚಿ ಹೆಣ್ಣು ಇರುವೆಗಳನ್ನು ಹುಡುಕುತ್ತವೆ. ಮಿಲನದ ನಂತರ ಹೆಣ್ಣು ಇರುವೆ ಮೊಟ್ಟೆಗಳನ್ನು ಇಡುತ್ತದೆ. ಈ ಮೊಟ್ಟೆಗಳು ಮರಿಗಳಾಗಿ ಬೆಳೆದು ನಂತರ ವಯಸ್ಕ ಇರುವೆಗಳಾಗುತ್ತವೆ. ಮಿಲನದ ನಂತರ ರಾಣಿ ಇರುವೆ ಮೊಟ್ಟೆಗಳನ್ನು ಇಡಲು ಪ್ರಾರಂಭಿಸಲು ಕೆಲವು ದಿನಗಳಿಂದ ವಾರಗಳವರೆಗೆ ತೆಗೆದುಕೊಳ್ಳಬಹುದು. ಇರುವೆಗಳು ಸಾಮಾನ್ಯವಾಗಿ ಕಪ್ಪು, ಕೆಂಪು ಅಥವಾ ಕಂದು ಬಣ್ಣದಲ್ಲಿರುತ್ತವೆ. ಅವು ಚಿಕ್ಕ ಕೀಟಗಳಾಗಿದ್ದು ಆರು ಕಾಲುಗಳು ಮತ್ತು ಎರಡು ಆಂಟೆನಾಗಳಿರುತ್ತವೆ. ಅವುಗಳ ದೇಹವು ತಲೆ, ಎದೆ ಮತ್ತು ಹೊಟ್ಟೆ ಎಂದು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಇರುವೆಗಳು ಸಾಮಾಜಿಕ ಜೀವಿಗಳಾಗಿದ್ದು ಗುಂಪುಗಳಲ್ಲಿ ವಾಸಿಸುತ್ತವೆ ಮತ್ತು ಒಟ್ಟಿಗೆ ಕೆಲಸ ಮಾಡುತ್ತವೆ. ಇರುವೆಗಳು ಸಕ್ಕರೆ, ಹಣ್ಣು, ಬೀಜಗಳು ಮತ್ತು ಇತರ ಕೀಟಗಳನ್ನು ತಿನ್ನುತ್ತವೆ. ಅವು ತಮ್ಮ ತೂಕಕ್ಕಿಂತ ಇಪ್ಪತ್ತು ಪಟ್ಟು ಹೆಚ್ಚು ಭಾರವನ್ನು ಎತ್ತಬಲ್ಲವು. ಕೆಲವು ಜಾತಿಯ ಇರುವೆಗಳು ತಮ್ಮ ಗೂಡುಗಳನ್ನು ರಕ್ಷಿಸಲು ಆಮ್ಲವನ್ನು ಸಿಂಪಡಿಸುತ್ತವೆ. ಇರುವೆಗಳು ಪ್ರಪಂಚದಾದ್ಯಂತ ವಾಸಿಸುತ್ತವೆ ಮತ್ತು ಅವು ಅಂಟಾರ್ಟಿಕಾದಲ್ಲಿ ಕಂಡುಬರುವುದಿಲ್ಲ. ಕೆಲವು ಜಾತಿಯ ಇರುವೆಗಳು ತಮ್ಮ ರಾಣಿ ಇರುವೆಗಳನ್ನು ಕಾಪಾಡಲು ತಮ್ಮ ಗೂಡಿನಲ್ಲಿ ವಿಶೇಷ ಕೊಠಡಿಗಳನ್ನು ನಿರ್ಮಿಸುತ್ತವೆ. ಇರುವೆಗಳು ತಮ್ಮ ಸಂವಹನಕ್ಕಾಗಿ ಫೆರಮೋನ್ಗಳನ್ನು ಬಳಸುತ್ತವೆ. ಉದಾಹರಣೆಗೆ, ಆಹಾರದ ಮೂಲವನ್ನು ಕಂಡುಹಿಡಿಯುವುದು ಅಥವಾ ಅಪಾಯದ ಬಗ್ಗೆ ಎಚ್ಚರಿಸುವುದು. ಇರುವೆಗಳು ಮನುಷ್ಯರಿಗೆ ಉಪಯುಕ್ತವಾಗಬಹುದು, ಏಕೆಂದರೆ ಅವು ಮಣ್ಣನ್ನು ಫಲವತ್ತಾಗಿಸಲು ಮತ್ತು ಕೀಟಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತವೆ. ಇರುವೆಗಳು ಸಾಮಾನ್ಯವಾಗಿ ದೊಡ್ಡ ವಸಾಹತುಗಳಲ್ಲಿ ವಾಸಿಸುತ್ತವೆ. ಕೆಲವು ವಸಾಹತುಗಳಲ್ಲಿ ಲಕ್ಷಾಂತರ ಇರುವೆಗಳು ಇರಬಹುದು.
ಅವು ತಮ್ಮ ಗೂಡುಗಳನ್ನು ಮಣ್ಣಿನಲ್ಲಿ, ಮರದ ದಿಮ್ಮಿಗಳಲ್ಲಿ ಅಥವಾ ಕಲ್ಲುಗಳ ಕೆಳಗೆ ನಿರ್ಮಿಸುತ್ತವೆ. ಗೂಡುಗಳು ಆಹಾರವನ್ನು ಸಂಗ್ರಹಿಸಲು, ಮರಿಗಳನ್ನು ಬೆಳೆಸಲು ಮತ್ತು ರಾಣಿ ಇರುವೆಗಳಿಗೆ ಆಶ್ರಯ ನೀಡುವ ಕೊಠಡಿಗಳನ್ನು ಹೊಂದಿರುತ್ತವೆ. ಕೆಲವು ಜಾತಿಯ ಇರುವೆಗಳು ತಮ್ಮ ಗೂಡುಗಳನ್ನು ತಾವೇ ಸ್ವಚ್ಛವಾಗಿಟ್ಟುಕೊಳ್ಳುತ್ತವೆ ಮತ್ತು ರೋಗಗಳನ್ನು ಹರಡುವ ಶಿಲೀಂಧ್ರಗಳನ್ನು ತಡೆಯಲು ಸಹಾಯ ಮಾಡುತ್ತವೆ. ಇರುವೆಗಳು ತಮ್ಮ ಗೂಡುಗಳನ್ನು ರಕ್ಷಿಸಲು ವಿವಿಧ ವಿಧಾನಗಳನ್ನು ಬಳಸುತ್ತವೆ. ಕೆಲವು ಇರುವೆಗಳು ಗೂಡಿನ ಪ್ರವೇಶ ದ್ವಾರವನ್ನು ಕಾಯುತ್ತವೆ, ಇತರವು ಆಕ್ರಮಣಕಾರರ ಮೇಲೆ ಆಮ್ಲವನ್ನು ಸಿಂಪಡಿಸುತ್ತವೆ ಮತ್ತು ಕೆಲವು ಇರುವೆಗಳು ತಮ್ಮ ದವಡೆಗಳಿಂದ ಕಚ್ಚುತ್ತವೆ. ಇರುವೆಗಳು ನಮ್ಮ ಪರಿಸರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅವು ಮಣ್ಣನ್ನು ಫಲವತ್ತಾಗಿಸಲು, ಬೀಜಗಳನ್ನು ಹರಡಲು ಮತ್ತು ಸತ್ತ ಕೀಟಗಳನ್ನು ತಿನ್ನಲು ಸಹಾಯ ಮಾಡುತ್ತವೆ. ಇರುವೆಗಳು ಕೀಟಗಳಾಗಿದ್ದರೂ ಅವು ನಮ್ಮ ಗ್ರಹದ ಆರೋಗ್ಯಕ್ಕೆ ಅವಶ್ಯಕವಾಗಿವೆ. ಹಿಂದಿನ ವಿಡಿಯೋದಲ್ಲಿ ನಾನು ಕೇಳಲಾದ ಒಗಟು ಹೀಗಿತ್ತು: ನಾನು ಬೆಳಕಿಗಿಂತ ವೇಗವಾಗಿ ಓಡುತ್ತೇನೆ, ಆದರೆ ನನ್ನಲ್ಲಿ ಕಾಲುಗಳಿಲ್ಲ, ನಾನೇನು? ಇದಕ್ಕೆ ಸರಿಯಾದ ಉತ್ತರ ಯೋಚನೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು ಮಹೇಶ್ ಪಿ ರಾನಾನಿ, ಅಮ್ಜದ್ ಡೆಲ್ವಿ ಮತ್ತು ಜ್ಯೋತಿ ಎಸ್ ಕಾಂಚನ್. ಇಂದಿನ ಒಗಟು ಹೀಗಿದೆ: ನಾನು ಯಾವಾಗಲೂ ಹಾರಾಡುತ್ತಿರುತ್ತೇನೆ, ಆದರೆ ನನಗೆ ರೆಕ್ಕೆಗಳಿಲ್ಲ. ನಾನು ಯಾವಾಗಲೂ ಅಳುತ್ತಿರುತ್ತೇನೆ, ಆದರೆ ನನಗೆ ಕಣ್ಣುಗಳಿಲ್ಲ. ನಾನೇನು? ಮತ್ತೊಮ್ಮೆ, ನಾನು ಯಾವಾಗಲೂ ಹಾರಾಡುತ್ತಿರುತ್ತೇನೆ, ಆದರೆ ನನಗೆ ರೆಕ್ಕೆಗಳಿಲ್ಲ. ನಾನು ಯಾವಾಗಲೂ ಅಳುತ್ತಿರುತ್ತೇನೆ, ಆದರೆ ನನಗೆ ಕಣ್ಣುಗಳಿಲ್ಲ. ನಾನೇನು? ನಿಮ್ಮ ಸರಿಯಾದ ಉತ್ತರವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.